ಜಂಟಿ ಕ್ರಿಯಾ ಸಮಿತಿ ಹೋರಾಟಕ್ಕೆ 1/1/20ರಿಂದ 38 ತಿಂಗಳ ವೇತನ ಹಿಂಬಾಕಿ, 38 ತಿಂಗಳ ವೇತನ ಹಿಂಬಾಕಿ, 1/1/24ರಿಂದ ಆಗಬೇಕಾಗಿರೋ ವೇತನ ಪರಿಷ್ಕರಣೆ, 1/1/24ರಿಂದ ಆಗಬೇಕಾಗಿರೋ ವೇತನ ಪರಿಷ್ಕರಣೆ.
ಇನ್ಕಿಲಾಬ್ ಇನ್ಕಿಲಾಬ್ ಇನ್ಕಿಲಾಬ್.
ಹಿಂಗ್ ಇಟ್ಕೊಳ್ಳಿ ಹಿಂದೆ.
ಏ ಪ್ರಸನ್ನ ಪಪ್ಪ, ಏ ಮಂಜು ಮೇಡಮ್ ನೀವು ಬನ್ನಿ, ಏನ್ ತೊಂದ್ರೆ ಇಲ್ಲ.
ಕೆಳಕ್ಕೆ ಮಖ ಕಾಣ್ಬೇಕು.
ಏ ಸಿವಿಲಿಯನ್ಸ್ ಕಡೆ ಬನ್ನಿ. ಏ ಮಂಜು ಬಾ, ಮೀಸೆ ಬಾರೋ. ಏ ಬಿಸಾಕ್ಬಿಟ್ಟು ಬಾರೋ, ನಾವು ಹೊಸದ್ ಕೊಡಿಸ್ತೀನಿ. ಮೀಡಿಯಾ ಬರ್ತದೆ ಬರ್ತದೆ, ಎಲ್ಲ ಮಾಡ್ತಾರೆ.
ಸರ್, ಡಿಪೋನು ಬರುವಂಗೆ
ಅಣ್ಣ ಬಣ್ಣ ಮಂಜು ಕರೆ ಅವನು ಬಾ ಬ್ರದರು, ಎಲ್ಲ ಉಸ್ಕತ್ತಿರಲ್ಲ.
ಬಿಡಿ, ಅದು ಕರೆಕ್ಟ್ ಆಗಿದೆಯಾ ಡ್ರಾಫ್ಟ್?
ಅದೇನು ಬೇಡ, ಜಾಸ್ತಿ ಬೇಡ, ಬರೀ ಮಾಮೂಲಿ ಎರಡೇ.
ಅದ್ರ ಬಗ್ಗೆ ಅವ್ರೊಂದು ಹೇಳ್ಕೊಡಿ.
ಅದೇ ತಗೊಂಬನ್ನಿ.
ಬರಪ್ಪ ಮುಂಜೆ, ಹ್ಯಾಂಡಲ್ ಹಿಡ್ಕೊ.
ಬರ್ತಾ ಇರ್ತದೆ, ಆಮೇಲೆ ಹೆಂಗೆ ಕವರ್ ಆಗುತ್ತೆ.
ನನ್ನ ಹೆಸರು ರೇವಣ್ಣ ಅಂತ, ಮೈಸೂರು ನಗರ ವಿಭಾಗದಿಂದ ಅಧ್ಯಕ್ಷ ಆಗಿ KSRTC staff and ವರ್ಕರ್ಸಲ್ಲಿ ಅಧ್ಯಕ್ಷ ಆಗಿದ್ದೀನಿ. ತಾರೀಕು 5/8/25ರಂದು ನಮ್ಮ ಮುಷ್ಕರ ಇದೆ. ಯಾವುದ್ರ ಬಗ್ಗೆ ಅಂತ ಈಗ ಆಲ್ರೆಡಿ ಪ್ರಚಾರ ಆಗಿದೆ, ಆದರೂ ನಾನು ನಿಮಗೊಂದು ಸಾರಿ ಹೇಳಬೇಕಾಗಿದೆ. 1/1/20ರಿಂದ ಆಗಿರುವಂಥ 15% ಏನು ರೈಸ್ ಆಗಿದೆ, ಇನ್ಕ್ರೀಸ್ ಆಗಿದೆ, ಅದ್ರ ಬಗ್ಗೆ 38 ತಿಂಗಳು ಅರಿಯರ್ಸ್ ಬಾಕಿ ಇದೆ. ಮತ್ತು 1/1/24ರಿಂದ ನಮಗೆ ಹೊಸ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು, ಅದಾಗಿಲ್ಲ, ಅದು ಕೂಡ ಆಗಿದೆ. ಸರ್ಕಾರ ಅದು ಮಲ್ತಾಯಿ ಧೋರಣೆ ತೋರ್ತಾರ ಕಾರಣ ನಿನ್ನೆ ನಡೆದಂಥ ಒಂದು ಉಪವಾಸ ಸತ್ಯಾಗ್ರಹದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಿನ್ನೆ ಮೆಮೊರಂಡಮ್ ತರಿಸ್ಕೊಂಡು ಇದನ್ನು ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇತ್ಯರ್ಥ ಮಾಡಲಿಲ್ಲ ಅಂದರೆ ನಮ್ಮಲ್ಲಿ 5ಕ್ಕೆ ಮುಷ್ಕರ, ಒಂದು ಗಾಡಿನೂ ರಾಜ್ಯಾದ್ಯಂತ 4 ಕಾರ್ಪೊರೇಷನಲ್ಲಿ ಯಾವ ವೆಹಿಕಲ್ ಓಡಲ್ಲ. ಅದರಿಂದ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದ್ರಿಂದ ಎಲ್ಲ ಘಟಕದ ದ್ವಾರ ಸಭೆಗಳನ್ನ ನಡೆಸಿ ಸರ್ಕಾರಕ್ಕೆ ಮುಟ್ಟುವ ರೀತಿಯಲ್ಲಿ ಇದನ್ನು ಮಾಡ್ತೀವಿ. ಇದರಲ್ಲಿ ನಮ್ಮಲ್ಲಿ MD ಬಂದು ಮೆಮೊರಂಡಮ್ ತಗೊಂಡೋಗಿ ನಾವು ಅನಿರ್ದಿಷ್ಟ ನೀವು ಸಕ್ಸಸ್ ಮಾಡಿದ್ರೆ ಇದನ್ನು ನಮಗೇನು ಕರೆದು ಮಾತುಕತೆ ಆಡಿದ್ರೆ ವೆಲ್ ಆ್ಯಂಡ್ ಗುಡ್, ಇಲ್ಲ ಅಂದರೆ 5ನೇ ತಾರೀಕು ಬೆಳಿಗ್ಗೆ 6 ಗಂಟೆಯಿಂದ ಇತ್ಯರ್ಥ ಆಗೋ ತನಕನೂ ವಾಹನ ರಸ್ತೆಗಿಳಿಯಲ್ಲ. ಕಾರ್ಮಿಕರೆಲ್ಲ ಒಗ್ಗಟ್ಟಾಗಿದ್ದಾರೆ. ನಿನ್ನೆ ಕೂಡ ಅದನ್ನು ಮಾಧ್ಯಮದಲ್ಲೆಲ್ಲ ನೋಡಿದ್ದಾರೆ. ಅದನ್ನು ಏನು ವಿಜಿಲೆನ್ಸ್ ರಿಪೋರ್ಟ್ ಎಲ್ಲ ತರಿಸ್ಕೊಂಡು ಅವರು ಕೂಡ ಎಚ್ಚರಿಕೆಯಾಗಿದ್ದಾರೆ. ನೋಡೋಣ, ಆ ರೀತಿ ಏನಾರು ಆಗಲಿಲ್ಲ ಅಂದರೆ ಮುಷ್ಕರ ಅಂತೂ ಖಂಡಿತ ಯಾವುದೇ ಒಂದು 26,000 ಬಸ್ಗಳು ಯಾವ ರಸ್ತೆಗಿಳಿಯಲ್ಲ. ಅದರಿಂದ ಅವರು ಸರ್ಕಾರ ಎಚ್ಚರಿಕೆ ತಗೊಂಡು ನಮ್ಮ ಏನು ಜಂಟಿ ಸಮಿತಿಯವ್ರ ಜೊತೆ ಮಾತುಕತೆ ಆಡಿ ಒಂದು ಇತ್ಯರ್ಥಕ್ಕೆ ಬಂದರೆ ನಾವು ಇದನ್ನು ಮೇಲಿನ ಆದೇಶದ ಪ್ರಕಾರ ನಡೆಸ್ಕೊಳ್ತೀವಿ. ಇವತ್ತೊಂದು ಲೆಟ್ರ್ ಹಾಕಿದ್ದಾರೆ, ಅಧಿಕಾರಿ ವರ್ಗದವರು ಕೂಡ ಹೋರಾಟಕ್ಕೆ ಬರಬೇಕು, ಇಲ್ಲ ಅಂದರೆ ನಮಗೂ ಬೇಡ ಅವ್ರಿಗೂ ಬೇಡ ಅಂತ ನಮ್ಮ ಬೇರೆ ಇನ್ನೊಂದು ಅದು ಅವ್ರದ್ದೊಂದು ಇದಾಕಿರೋದ್ರಿಂದ ನಾವು ಅದಕ್ಕೇನು ಎಸ್ಮಾ ಇಂಥದ್ದು 100 ಸಾರಿ ಬಂದೈತೆ, 100 ಸಾರಿ ಹೋರಾಟಗಳಾಗಿದೆ. ಎಸ್ಮಾ KSRTCಗೆ ಅದು ಇವತ್ತೊಂದಲ್ಲ ಅಂತ ಸಾರಿಗೆ ಮಂತ್ರಿಯವರೇ ಹೇಳವ್ರೆ.
ಒಂದು ಹೇಳಿಕೆ ಕೊಟ್ಟರು, ಪಬ್ಲಿಕ್ಕಲ್ಲಿ ಒಂದು ಹೇಳಿಕೆ ಕೊಟ್ಟರು. ಸನ್ಮಾನ್ಯ ಯಡಿಯೂರಪ್ಪನವರೇ, ನೀವು ನಿಮ್ಮ ಕುರ್ಚಿ ಕಾಯಮಲ್ಲ, KSRTC ನೌಕರರ ಮೇಲೆ ಎಸ್ಮಾ ಜಾರಿ ಮಾಡ್ತೀರಾ, ಅವ್ರನ್ನ ವಜಾ ಮಾಡ್ತೀರಾ, ಡಿಸ್ಮಿಸ್ ಮಾಡ್ತೀರಾ, ಮತ್ತು ಅವ್ರನ್ನ ಪೊಲೀಸ್ ಕೇಸ್ ಹಾಕ್ತೀರಾ ಆದಮೇಲೆ ಇದು ಇದಲ್ಲ, ನ್ಯಾಯ ಅಲ್ಲ, ನಿಮ್ಮ ಸೀಟು ಭದ್ರ ಅಲ್ಲ ಅಂತ ಹೇಳಿದರು. ಬಟ್ ಈಗ ಅದೇ ಒಂದು ಮಾತು ಅವ್ರಿಗೂ ಜಾರಿ ಆಗುತ್ತೆ ಅನ್ನೋದನ್ನ ನಾವು ಈ ಒಂದು ವೇದಿಕೆಯಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ನಾವು ಈ ಒಂದು ಇದ್ರ ಮುಖಾಂತರ, ಮೀಡಿಯಾ ಮುಖಾಂತರ ನಾವು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯವರನ್ನ ಕಳಕಳಿಯಿಂದ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಪ್ರತಿ 4 ವರ್ಷಕ್ಕೊಮ್ಮೆ ನಮ್ಮದು ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟ್ ಅಂತ ಇರುತ್ತೆ, ID act, ಅದ್ರ ಪ್ರಕಾರ ಪ್ರತಿ 4 ವರ್ಷಗಳಿಗೊಮ್ಮೆ ನಮ್ಮದು ಕೈಗಾರಿಕಾ ಒಪ್ಪಂದ ಆಗುತ್ತೆ, ವೇತನ ಒಪ್ಪಂದ ಅಂತ ಪರಿಷ್ಕರಣೆ ಆಗುತ್ತೆ. ಹಿಂದೆ ಇದ್ದಂಥ ವೇತನಕ್ಕೆ ನಮ್ಮ ಮ್ಯಾನೇಜ್ಮೆಂಟು, ಸರ್ಕಾರ ಮತ್ತು ಏನು ಯೂನಿಯನ್ ಲೀಡರ್ಶಿಪ್ ಅವ್ರನ್ನ ಕರೆದು ಮಾತುಕತೆ ಆಡಿ ವೇತನ ಪರಿಷ್ಕರಣೆ ಮಾಡ್ತಾರೆ. ಅದೇ ರೀತಿ ಈ ಹಿಂದೆ ಸ್ಟ್ರೈಕ್ಗಳೆಲ್ಲ ಆದಾಗ ಕೆಲವೊಂದು ಅಡೆತಡೆಗಳಾದ ಕಾರಣ 1/1/20ರಿಂದ ಆಗಬೇಕಾದಂಥ ವೇತನ ಪರಿಷ್ಕರಣೆನ ಆಗಿನ ಸರ್ಕಾರ ಇನ್ನೇನು ಚುನಾವಣೆ ಹತ್ತಿರ ಬಂತು ಅಂದ್ಬಿಟ್ಟು 2023 ಮಾರ್ಚ್ 17ರಂದು ಒಂದು ರಾಷ್ಟ್ರ ಏನದು ಗವರ್ನರಿಂದ ಒಂದು ನೋಟಿಫಿಕೇಶನ್ ಪಾಸ್ ಮಾಡಿ ನಮಗೆ 15% ವೇತನ ಪರಿಷ್ಕರಣೆ ಮಾಡಿದ್ರು. ಅದಾದ್ಮೇಲೆ ನಮಗೆ 1/1/20ರಿಂದ ಆಗಬೇಕಿತ್ತು. ಇದನ್ನ ಮುಖ್ಯಮಂತ್ರಿಗಳ ಹತ್ರ 2 ಸಲ ಭೇಟಿ ಮಾಡಿದಾಗ ಬೆಳಗಾಮಲ್ಲಿ ಸ್ಟ್ರೈಕ್ ಮಾಡ್ತೀವಿ ಅಂತ ಬೆಳಗಾಂ ಚಲೋ ಹೋಗಿದ್ದಾಗಲೂ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮತ್ತೆ ಈ ಹಿಂದೆ ಕರೆದು ಆಗ ಏಪ್ರಿಲ್ 15ನೇ ತಾರೀಕು ಕರೆದು ಮಾತುಕತೆ ಆಡಿದಾಗಲೂ ನಿಮ್ದೆಲ್ಲ ಕೊಡಬೇಕು, ನಾವು ಕಾನೂನಾತ್ಮಕ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ಕೆಲವೊಂದು ತಪ್ಪು ಮಾಹಿತಿಗಳು ಅವರಿಗೆ ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ತಪ್ಪು ಮಾಹಿತಿಗಳು ಹೋಗಿ ಅವರು ಕಳೆದ 4ನೇ ತಾರೀಕು ಜುಲೈ 4ನೇ ತಾರೀಕು ಕರೆದಂಥ ಮಾತುಕತೆಯಲ್ಲಿ ನಿಮಗೆ ಕೊಡೋಂಗಿಲ್ಲ ಅಂತಂದ್ರು. ಅದು ಮನದಟ್ಟಾಗ್ಲಿ ಅಂತ ನಾವೀಗ 5ನೇ ತಾರೀಕಿನ ಮುಷ್ಕರಕ್ಕೆ ಹೋಗ್ತೀವಿ. ನಾವು ನಿನ್ನೆ ನಡೆದಂಥ ಬೆಂಗಳೂರು ಚಲೋ ಏನು ಉಪವಾಸ ಇತ್ತು, ಒಂದು ದಿನದ್ದು ಸಾಂಕೇತಿಕ ಉಪವಾಸ ಸತ್ಯಾಗ್ರಹ ಇತ್ತು. ಅಲ್ಲುವೇ ಜನಗಳು ಮತ್ತೆ ನಮ್ಮ ಕಾರ್ಮಿಕ ಜಂಟಿ ಸಮಿತಿ ಮುಖಂಡರುಗಳು ಹೇಳಿರೋದು ಏನಪ್ಪಾ ಅಂತಂದ್ರೆ, 4ನೇ ತಾರೀಕು ಮಧ್ಯರಾತ್ರಿ 12 ಗಂಟೆವರೆಗೂ ನಿಮಗೆ ಒಂದು ನಾವು ಅವಕಾಶ ಕೊಟ್ಟಿವಿ ಸರ್ಕಾರಕ್ಕೆ ಮತ್ತೆ ಮ್ಯಾನೇಜ್ಮೆಂಟ್ಗೆ. ಅಷ್ಟರೊಳಗಡೆ ನೀವು ಕರೆದು ನಮ್ಮ ಮಾತುಕತೆ ಆಡಿ, ನಮ್ಮ ಸೌಹಾರ್ದದ ಮಾತುಕತೆ ಆಡಿ, ನಮ್ಮ ಸಮಸ್ಯೆಗಳ ಪರಿಹಾರ ಮಾಡಿ ನಮ್ಗೆ ಕೊಡಬೇಕಾದಂಥ ಸವಲತ್ತುಗಳನ್ನು ಕೊಟ್ಟರೆ ನಾವು 5ನೇ ತಾರೀಕಿಂದ ಮುಷ್ಕರಕ್ಕೆ ಹೋಗಲ್ಲ. ಇಲ್ಲವಾದರೆ ಇಡೀ ರಾಜ್ಯಾದ್ಯಂತ 20,000 ವಾಹನಗಳು, 1,15,000 ಜನ ಕಾರ್ಮಿಕರು ಮನೇಲಿ ಇರ್ತಾರೆ, ಯಾವುದೇ ಒಂದು ವಾಹನವು ಬೀದಿಗೆ ಬರಲ್ಲ. ಅದ್ರ ನೇರ ಪರಿಣಾಮ ಸರ್ಕಾರದ ಮೇಲೆ ಹೋಗುತ್ತೆ. ಇದ್ರ ಜೊತೆಗೆ ಇನ್ನೂ ಒಂದು ಮಾತೇನಪ್ಪ ಅಂತ, ಈ ಹಿಂದೆ ಸನ್ಮಾನ್ಯ ಸಿಂಧ್ಯಾ ಅವರು ಸಾರಿಗೆ ಮಂತ್ರಿಗಳಾಗಿದ್ದಾಗ KSRTC ನೌಕರನ್ನು ಎದುರು ಹಾಕೊಂಡ್ರು. ಆದರೆ ಇವತ್ತು KSRTC ನೌಕರರು ಜ್ವಲಂತವಾಗಿದ್ದೀವಿ, ಜೀವಂತವಾಗಿದ್ದೀವಿ, ಇನ್ನೂ ಸ್ಟ್ರೈಕ್ ಮಾಡ್ತಾ ಇದೀವಿ. ನಮ್ಗೆ ಇನ್ನೂ ಹೆಚ್ಚಿನ ಸ್ಫೂರ್ತಿ ಬಂದಿದೆ.
ನಮಗೆ ಶಕ್ತಿ ಬಂದಿದೆ. ಆದರೆ ಇವತ್ತು ಸಿಂಧ್ಯಾ ಎಲ್ಲಿದ್ದಾರೆ ಅನ್ನೋದು ಯಾರು ಹುಡುಕಕ್ಕಾಗ್ತಿಲ್ಲ. ಅವ್ರು ಯಾವ ರಾಜಕೀಯ ಪಕ್ಷದಲ್ಲೂ ಗುರುತಿಸ್ಕೊಂಡಿಲ್ಲ, ಇಲ್ಲೂ ಇಲ್ಲ. ಅದನ್ನೇನೆ ನಾವೀಗ ಎಚ್ಚರಿಕೆ ಥರ ಕೊಡ್ತಾ ಇದ್ದೀವಿ. ಯಾವುದೇ ಒಂದು ಸರ್ಕಾರ ಆಗಲಿ, ಯಾವುದೇ ಒಬ್ಬ ಸಾರಿಗೆ ಮಂತ್ರಿ ಆಗಲಿ, ಮುಖ್ಯಮಂತ್ರಿಗಳೇ ಆಗಲಿ, KSRTC ನೌಕರನ್ನು ಎದುರು ಹಾಕೊಂಡು ಸರ್ಕಾರ ನಡೆಸಿದ್ದು ಇಲ್ಲ, ಆ ಸರ್ಕಾರ ಉಳಿದಿದ್ದಿಲ್ಲ ಅನ್ನೋದು ನಮ್ಮ ಮಾತು. ಮಧುಸೂದನ ಅಂತ ಅದ್ರ ಬಗ್ಗೆ ನಮಗೆ ಯಾವುದೇ ಥರ ಮಾಹಿತಿ ಇಲ್ಲ. ಒಳಸಂಚು ನಡೆದಿರ್ಬೋದು, ಯಾರೋ ತಪ್ಪು ಮಾಹಿತಿಗಳು ಕೊಟ್ಟಿರ್ಬೋದು, ಬಟ್ ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಮ್ಮ ಹೋರಾಟ ಏನಪ್ಪ, ಕಾರ್ಮಿಕರಿಗೆ ನ್ಯಾಯಯುತವಾಗಿ ಕೊಡ್ಬೇಕಾದ ಬೇಡಿಕೆಗಳೇನಿದೆ ಅದನ್ನು ನಮ್ಗೆ ಕೊಡಿ ಅಂತ ನಾವು ಹೋರಾಟ ಮಾಡೋದು.
ನಾವು ಈಗಾಗಲೇ ಸರ್ಕಾರಕ್ಕೆ 21 ದಿವಸಗಳ ಮುಷ್ಕರದ ನೋಟಿಸನ್ನು ಕೊಟ್ಟಿದ್ದೀವಿ. ಆಗಾಗಲೇ ಕಾರ್ಮಿಕ ಆಯುಕ್ತರು ಇದರ ಬಗ್ಗೆ ಮೊನ್ನೆ 28ನೇ ತಾರೀಕು ಸಂಧಾನ ಸಭೆಯನ್ನು ಕರೆದಿದ್ದರು. ಆ ಸಂಧಾನ ಸಭೆಯಲ್ಲಿ ಕರೆದಿದ್ದು ಅವಾಗ ಆಡಳಿತ ವರ್ಗದವ್ರು ಏನು ಹೇಳಿದ್ರು, ನಾವು ಸರ್ಕಾರ ಜೊತೆ ಮಾತುಕತೆ ಮಾಡ್ತಾ ಇದ್ದೀವಿ, ಅದರಿಂದ ನಮಗೆ ಆ ಕಾಲಾವಕಾಶ ಬೇಕು ಅಂತ ಹೇಳ್ಬಿಟ್ಟು ಕಾರ್ಮಿಕ ಆಯುಕ್ತರು ಮಾನ್ಯ ರಾಜ್ಯದ ಕಾರ್ಮಿಕ ಆಯುಕ್ತರು ಏನು ಮಾಡಿದ್ದಾರೆ ಅಂದರೆ, ಈಗ ನಾಳೆ 2ನೇ ತಾರೀಕು ಮತ್ತೊಂದು ಡೇಟ್ ಕೊಟ್ಟಿದ್ದಾರೆ. ಆ 2ನೇ ತಾರೀಕಿನಲ್ಲಿ ಅವರು ಆಡಳಿತ ವರ್ಗದವರು ಸರ್ಕಾರ ಜೊತೆ ಮಾತುಕತೆ ಮಾಡ್ಕೊಂಡು ಬಂದು ನಮ್ಮ ಬೇಡಿಕೆಯನ್ನು ಈಡೇರಿಸಿದ್ರೆ ನಮ್ಮ ಮುಷ್ಕರ ಇರೋದಿಲ್ಲ, ಇಲ್ಲ ಅಂದರೆ ನಮ್ಮ ಮುಷ್ಕರ 5ನೇ ತಾರೀಕು ಗ್ಯಾರಂಟಿ ಇರುತ್ತೆ. ಆಮೇಲೆ ಈಗಾಗಲೇ ಸರ್ಕಾರ ಶಕ್ತಿ ಯೋಜನೆಯನ್ನು ಜಾರಿಗೆ ತಂದಿದೆ. ಆ ಶಕ್ತಿ ಯೋಜನೆಯನ್ನು ಪ್ರಥಮ ಬಾರಿ ಸಾರಿಗೆ ಸಂಸ್ಥೆ ನೌಕರರು ಮತ್ತು ಆಡಳಿತ ವರ್ಗದವರು ಸೇರಿಕೊಂಡು ಯಶಸ್ವಿಯಾಗಿ ನಾವು ಇವಾಗಲೇ ಅದನ್ನು ಜಾರಿ ಮಾಡಿದ್ದೀವಿ. ಅದರ 500ನೇ ಟಿಕೆಟನ್ನು, 500 ಕೋಟಿಯ ಟಿಕೆಟನ್ನು ಮುಖ್ಯಮಂತ್ರಿಗಳು ಕೊಟ್ಟು ಇವತ್ತು ಸನ್ಮಾನ ಮಾಡಿಸ್ಕೊಂಡಿದ್ದಾರೆ ಮತ್ತು ಜನರಿಗೆ ಸಿಹಿ ಎಲ್ಲ ಹಂಚಿದ್ದಾರೆ. ಆದರೆ ಅದಕ್ಕೆ ಕಾರಣೀಭೂತರಾದಂಥ ಸಾರಿಗೆ ಕಾರ್ಮಿಕರಿಗೆ ಮಾತ್ರ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಾವು ಈಗಾಗಲೇ 21/1 ಆಯಿತಾ ಆಗಿದ್ದಂಥ ಬೊಮ್ಮಾಯಿ ಸರ್ಕಾರ ಕೋವಿಡ್ ಹಾಗೂ ಇತರೆ ಕಾರಣಗಳಿಂದ 2023 ಗಂಟ ನಮ್ಮ ವೇತನ ಪರಿಷ್ಕರಣೆಯನ್ನು ಮಾಡಿರಲಿಲ್ಲ. ಆ ವೇತನ ಪರಿಷ್ಕರಣೆ ಮಾಡದೇ ಇರೋದು ಸರ್ಕಾರ ಮತ್ತು ಆಡಳಿತ ವರ್ಗದ ವಿಳಂಬ ಧೋರಣೆ. ಇದಕ್ಕೆ ಕಾರ್ಮಿಕರು ಹೊಣೆಗಾರರಲ್ಲ. ಆದ್ದರಿಂದ ಈ ಕಾರ್ಮಿಕರಿಗೆ ಬರಬೇಕಾದಂಥ 38 ತಿಂಗಳ ಅರಿಯರ್ಸ್ ಏನಿದೆ, 1/1/20ರಿಂದ 28/2/1923 ಗಂಟ ಏನು 38 ತಿಂಗಳ ಅರಿಯರ್ಸ್ ಏನು ಬರಬೇಕಾಗಿದೆ, ಇದರ ಹೊಣೆ ಹೊರಬೇಕಾದ್ದು ಸರ್ಕಾರ ಮತ್ತು ಆಡಳಿತ ವರ್ಗ. ಆದ್ದರಿಂದ ಸರ್ಕಾರ ಈ ಹಣವನ್ನು ನಮಗೆ ಕೊಡಲೇಬೇಕು. ಆ ಹಣವನ್ನು ನಮಗೆ ಬಿಡುಗಡೆ ಮಾಡದೆ ಹೋದರೆ ನಾವು 5ನೇ ತಾರೀಕಿನಿಂದ ಅನಿರ್ದಿಷ್ಟ ಮುಷ್ಕರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದು ನಡೆದೇ ನಡೆಯುತ್ತೆ. ರಾಜ್ಯದಾದ್ಯಂತ 23,000 ಏನು 26,000 ಬಸ್ಗಳಿದೆ, 1,15,000 ಕಾರ್ಮಿಕರೇನಿದ್ದಾರೆ. ಅವತ್ತಿನ ದಿವಸ ಯಾರೂ ಸಹಿತ ವಾಹನಗಳನ್ನು ರಸ್ತೆ ಮೇಲೆ ತರುವುದಿಲ್ಲ ಅನ್ನೋದನ್ನು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಮಾನ್ಯ ಸಿದ್ದರಾಮಯ್ಯನವರು 15 31ನೇ ತಾರೀಕು ನಾವು ಮುಷ್ಕರದ ನೋಟಿಸನ್ನು ಕೊಟ್ಟಾಗ ನಿಮ್ಮ ಬೇಡಿಕೆಗಳನ್ನು ಇತ್ಯರ್ಥ ಮಾಡ್ತೀನಿ, ನಿಮ್ಮ ಏನೇನು ಬೇಡಿಕೆಗಳಿದೆ ಅದನ್ನೆಲ್ಲ ನಾನು ಇತ್ಯರ್ಥ ಮಾಡ್ತೀನಿ, ಸಂಕ್ರಾಂತಿ ಒಳಗಡೆ ಇತ್ಯರ್ಥ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಸಂಕ್ರಾಂತಿ ಆಯಿತು, ಸಂಕ್ರಾಂತಿ ಅನ್ನೋದು ಕರೆದಿಲ್ಲ. ಆಮೇಲೆ 15ನೇ ತಾರೀಕು ನಾವು ಮುಖ್ಯಮಂತ್ರಿ ಮನೆಗಳ ಮುಂದೆ ಧರಣಿ ಮಾಡ್ತೀವಿ ಅಂತೇಳಿ ನೋಟಿಸನ್ನು ಕೊಟ್ಟಾಗ ಅವಾಗ 15/4/2025ರಂದು ನಮ್ಮ ಜಂಟಿ ಸಂಧಾನ ಸಮಿತಿಯ ಕಾರ್ಮಿಕ ಮುಖಂಡರುಗಳ ಜೊತೆ ಸಭೆಯನ್ನು ಮಾಡಿ ನಮ್ಮ ಎಲ್ಲ ಅಹವಾಲುಗಳನ್ನು, ನಮ್ಮ ಬೇಡಿಕೆಗಳನ್ನೆಲ್ಲವನ್ನು ತಿಳ್ಕೊಂಡು ಇದರ ಬಗ್ಗೆ, ನಮ್ಮ ಬೇಡಿಕೆಗಳ ಬಗ್ಗೆ ಸಹಾನುಭೂತಿಯನ್ನು ವ್ಯಕ್ತಪಡಿಸಿ, ನಿಮ್ಮದು ನ್ಯಾಯಯುತವಾದ ಬೇಡಿಕೆಗಳು, ನಿಮ್ಮ ಬೇಡಿಕೆಗಳನ್ನ ಈಡೇರಿಸೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ, ಅಧಿಕಾರಿಗಳ ಜೊತೆ ಮತ್ತೊಂದು ಸುತ್ತಿನ ಮಾತುಕತೆಯನ್ನು ಮಾಡಿ ಆಮೇಲೆ ನಿಮ್ಮನ್ನು ಶೀಘ್ರದಲ್ಲಿ ಒಂದು ವಾರದಲ್ಲಿ ಮೀಟಿಂಗ್ ಕರಿತೀನಿ ಅಂತಂದರು. ಆದರೆ ಒಂದು ವಾರ ಆದರೂ ಮೀಟಿಂಗ್ ಕರೆದಿಲ್ಲ. ಆಮೇಲೆ ಜುಲೈ ತಿಂಗಳು, ಜುಲೈ 4ನೇ ತಾರೀಕು ಮೀಟಿಂಗ್ ಕರೆದ್ರು. ಆ ಮೀಟಿಂಗ್ನಲ್ಲಿ ಅವರು ಬಂದು ಹೇಳ್ತಾ ಇರೋದು ಏನಂತಂದರೆ, ನಿಮಗೆ 1/1/20ರಿಂದ 38 ತಿಂಗಳ ಅರಿಯರ್ಸ್ ಕೊಡಬೇಕಾದ ಬಾಕಿ ಏನೂ ಇಲ್ಲ ಅಂತ ಒಂದು ಸಬೂಬನ್ನು ಹೇಳಿದರು. ಅದೇ ರೀತಿ ನಿಮ್ಮ ಒಪ್ಪಂದ ಆಗಿರೋದು 23 ಮಾರ್ಚಿನಲ್ಲಿ ಆಗಿರೋದ್ರಿಂದ ನಿಮಗೆ 4 ವರ್ಷ ಒಪ್ಪಂದ ಅಂತಂದರೆ ಇನ್ನು 27ರ ಗಂಟ ನಿಮಗೆ ಯಾವುದೇ ಒಪ್ಪಂದ ಮಾಡುವಂಥ ಕಾನೂನು ರೀತಿಯಲ್ಲಿ ಮಾಡೋಕ್ಕೆ ಅವಕಾಶ ಆಗೋದಿಲ್ಲ ಅನ್ನೋ ಮಾತನ್ನು ಹೇಳಿದರು. ಅಂದರೆ ಇವತ್ತು ಈ ಸಿದ್ದರಾಮಯ್ಯನವರು ಏನು ಸಾರಿಗೆ ಕಾರ್ಮಿಕರಿಗೆ ಅನ್ಯಾಯ ಮಾಡಿದರೆ ಇದರ ವಿರುದ್ಧ ಜಂಟಿ ಸಂಧಾನ ಸಮಿತಿಯವರು ಈಗಾಗಲೇ 21 ದಿನದ ಮುಂಚಿತವಾಗಿ ಮುಷ್ಕರದ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಈಗಾಗಲೇ ಅದು ಸಂಧಾನ ಸಭೆ ನಡೀತಾ ಇದೆ. ಆದರೂ ಸಹಿತ 30ನೇ ತಾರೀಕು ನಾವು ಒಂದಿನದ ಸಾಂಕೇತಿಕ ಧರಣಿ ಉಪವಾಸ ಸತ್ಯಾಗ್ರಹವನ್ನು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಸಾವಿರಾರು ಜನ ಸಂಖ್ಯೆಯಲ್ಲಿ ಬಂದ ಕಾರ್ಮಿಕರು ಇಡೀ ರಾಜ್ಯದಾದ್ಯಂತ ಬೀದರ್ನಿಂದ ಹಿಡಿದು ಚಾಮರಾಜನಗರ ತನಕ ಬಂದು ಅವರ ಒಕ್ಕಲ ಧ್ವನಿಯನ್ನು ಅವತ್ತು ಅಲ್ಲಿ ನಿನ್ನೆ ನೀಡಿದ್ದಾರೆ. ಅದು ತಮಗೆ ಆಗಲೇ ವಿಡಿಯೋದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲೆಲ್ಲ ಬಂದಿದೆ, ಟಿವಿಗಳಲ್ಲೂ ಬಂದಿದೆ, ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಈ ಒಂದು ಸಂದರ್ಭದಲ್ಲಿ ಹೇಳೋದೇನಂತಂದರೆ, ನಮ್ಮ ಬೇಡಿಕೆಗಳು ನ್ಯಾಯಯುತವಾಗಿದ್ದು ಪ್ರತಿ 4 ವರ್ಷಕ್ಕೊಮ್ಮೆ ತಾವು 1916ರಲ್ಲಿ, 12ರಲ್ಲಿ ಮತ್ತು 1920ರಲ್ಲೂ ಸಹಿತ ಈ ಒಂದು ಏನು ವೇತನ ಪರಿಷ್ಕರಣೆ ಆಗಿದೆ. ಅದೇ ರೀತಿ 24ರಲ್ಲೂ ಸಹಿತ 1/1/24ರಿಂದ ನಮ್ಮ ಸಾರಿಗೆ ಕಾರ್ಮಿಕರಿಗೆ ವೇತನ ಪರಿಷ್ಕರಣೆ ಆಗುವ ಪದ್ಧತಿ ಜಾರಿಯಲ್ಲಿದೆ. ಆದ್ದರಿಂದ ಅದನ್ನು ತಾವು ಏಕಾಏಕಿ ಮುಂದೂಡಲು ಸಾಧ್ಯವಿಲ್ಲ ಅನ್ನುವ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸಿಕೊಳ್ತಾ, ಸಾರಿಗೆ ಕಾರ್ಮಿಕರು ತಮ್ಮ ನೀತಿಗಳಿಂದ ತಾವು ಏನು 4ನೇ ತಾರೀಕು ಹೇಳಿದ್ರಿ 30 ತಿಂಗಳ ಅದು 38 ತಿಂಗಳ ಅರಿಯರ್ಸ್ ಕೊಡಲು ಬಾಕಿ ಇಲ್ಲ ಮತ್ತು 1/1/24ರಿಂದ ನಿಮಗೆ ಅಗ್ರಿಮೆಂಟ್ ಕೊಡೋದು ಬಾಕಿ ಇಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದರ ವಿರುದ್ಧ 1,15,000 ಜನ ಇಡೀ ರಾಜ್ಯದಾದ್ಯಂತ ಕಾರ್ಮಿಕರು ಸಿಡಿದೆದ್ದಿದ್ದಾರೆ. 5ನೇ ತಾರೀಕು ಮುಷ್ಕರ ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ.
ವಿಭಾಗದ ಪ್ರಧಾನ ಕಾರ್ಯದರ್ಶಿ ಆಗಿ ಹಲವಾರು ವರ್ಷಗಳಿಂದ ನೊಂದಂಥ ನೌಕರಿಗೆ ಅವರಿಗೆ ನ್ಯಾಯಯುತ ಹೋರಾಟಗಳಲ್ಲಿ ಭಾಗವಹಿಸ್ತಾ ಅವ್ರಿಗೆ ಸಂಬಂಧಪಟ್ಟಂಥ ಏನು ಅವರಿಗೆ ವಂಚಿತರಾಗಿರ್ತಾ ಅದನ್ನೆಲ್ಲ ಕೊಡಿಸ್ತಾ ಹೋರಾಟಗಳಲ್ಲಿ ಭಾಗವಹಿಸ್ಕೊಂಡು ಬಂದಿರ್ತೇನೆ. ಇವಾಗ 6 ಕೋಟಿ ಕನ್ನಡಿಗರ ಹೆಮ್ಮೆಯ ಸಾರಿಗೆ ಸಂಸ್ಥೆ. ಈ ಸಂಸ್ಥೆಯಲ್ಲಿ 1.25 ಲಕ್ಷ ದುಡಿಯೋ ವರ್ಗದವರು ಇದು. ಅದರಲ್ಲಿ ಮೆಕ್ಯಾನಿಕ್ಸು, ಡ್ರೈವರು, ಕಂಡಕ್ಟ್ರು, ಇತರ ಸಿಬ್ಬಂದಿಗಳು, ಅದು ಯಾರು ಆಫೀಸ್ ಸಿಬ್ಬಂದಿಗಳು ಎಲ್ಲರೂ ಇಲ್ಲಿ ಸೇರಿ 1,15,000 ಕಾರ್ಮಿಕರು ಇಲ್ಲಿ ಕೆಲಸ ಮಾಡ್ತಾಯಿದ್ವು. ಇದರ ಹಿನ್ನೆಲೆ ನಮ್ಮ ಕುಟುಂಬ ಕನಿಷ್ಠ ಒಂದು 10 ಲಕ್ಷ ಜನ, ಈ 1,20,000 ನೌಕರರಿಂದ 1 ಲಕ್ಷ 20, ಒಂದು 5 ಲಕ್ಷ ಕುಟುಂಬ ವರ್ಗದವರು ಇದ್ದೀವಿ. ಈ ಯಾವತ್ತೂ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡ್ಕೊಂಡಿಲ್ಲ. ಸಾರಿಗೆ ನೌಕರರಿಗೆ ಹಿಂದಿನಿಂದನೂ ಅನ್ಯಾಯ ಮಾಡ್ತಾ ಬಂದಿದೆ. ನಾವು ಹಲವಾರು ಸಾರಿ ಮುಷ್ಕರ ಮಾಡ್ತಾ ಇದ್ದೆವು, ಹಲವಾರು ರೀತಿ ನೋಟಿಸ್ ಕೊಡ್ತೀವಿ. ಅವರಿಗೆ ಸಾರಿಗೆ ನೌಕರರ ಬೇಡಿಕೆಗಳು ಈಡೇರಿಸ್ಕೊ ಕಿಂಚಿತ್ತೂ ಅವ್ರಿಗಿಲ್ಲ. ಅವ್ರು ಮಾಡುವಂಥ ಸರ್ಕಾರದಲ್ಲಿ ಬೇಕಾದಷ್ಟು ಕೆಲಸಗಳು ಮಾಡ್ತಾರೆ. ಸಾರಿಗೆ ನೌಕರ ವಿಚಾರ ಬಂದಾಗ ಹೋರಾಟ ಮಾಡದೆ ಇಲ್ಲಿವರೆಗೂ ಅವ್ರಿಗೆ ಕೊಟ್ಟಂಥ ದಿನಗಳಿಲ್ಲ. ಹಿಂದೆ ನಮಗೆ ಈಗೇನು ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ನಮ್ಗೆ 5% ಅಗ್ರಿಮೆಂಟ್ ಮಾಡಿ ಇಡೀ ರಾಜ್ಯದ 1,30,000 ನೌಕರಿಗೆ ಅನ್ಯಾಯ ಮಾಡಿದಂಥ ನಮ್ಮ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದಾರೆ. ಅದೇ ರೀತಿ ಮುಂದುವರೆದಂಥ ದಿನದಲ್ಲಿ ಸಗೀರ್ ಅಹಮದ್ ಅಂತ ಸಾರಿಗೆ ಮಂತ್ರಿಗಳಿದ್ರು. ಅವರು ಸಾರಿಗೆ ನೌಕರರಿಗೆ ಅನ್ಯಾಯ ಮಾಡಿದಾಗ ಅವರು ರಾಜಕೀಯವಾಗಿ ಅವರು ಕೂಡ ಹಿನ್ನೆಲೆಗೆ ಅನುಭವಿಸಿದ್ರು. ಹಿಂದೆ ನಮಗೆ ಸಾರಿಗೆ ನೌಕರಿಗೆ ಮೋಸ ಮಾಡಿದಂಥ PGR Scindia ಅವರು ಕೂಡ ಇವತ್ತು ರಾಜಕೀಯವಾಗಿ ಅವರು ಮೂಲೆ ಗುಂಪಾಗಿದ್ದಾರೆ. ಇವಾಗ ಏನು ಇತ್ತೀಚಿನ ದಿನದಲ್ಲಿ ಸಿದ್ದರಾಮಯ್ಯನವ್ರಿಗೂ ಆ ಪರಿಸ್ಥಿತಿ ಬರಬಾರ್ದು. ಯಾಕಂದರೆ ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳು ಅವರು ಹಲವಾರು ದೀನದಲಿತರ, ಹಿಂದುಳಿದ ವರ್ಗದವರ ಹೋರಾಟಗಾರ ಪರವಾಗಿ ಸತತವಾಗಿ ಹೋರಾಟ ಮಾಡಿ ಬಂದಂಥ ಧೀಮಂತ ನಾಯಕರು ಈ ಮೈಸೂರು ನಗರದವರು ಆಗಿರೋದ್ರಿಂದ ನಾವೆಲ್ಲ ಕೂಡ ನಮ್ಮ ಎಡಪಕ್ಷದವರು ಹಿಂದಿನಿಂದನೂ ಕೂಡ ಈ ಕಾಂಗ್ರೆಸ್ ಎಡಪಕ್ಷಗಳು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಬೇಕಂತ ಹಲವಾರು ಮೀಟಿಂಗ್ಗಳಿಗೆಲ್ಲ ನಮ್ಮ ಕರೆದು ನಮ್ಮ ಕಾರ್ಯಕರ್ತರ ಮುಖಾಂತರ ನಾವು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದ್ದಕ್ಕೆ ನೀವು ಕೊಡ್ತಾ ಇರೋದು ಈ ಒಂದು ಕೊಡುಗೆ ಈ ಥರನ ಸ್ವಾಮಿ ಮುಖ್ಯಮಂತ್ರಿಗಳೇ, ಸಾರಿಗೆ ಸಚಿವರೇ, ಕಾಂಗ್ರೆಸ್ನವ್ರು ಯಾವತ್ತೂ ಕೂಡ ಹಿಂದಿನಿಂದ ಕೂಡ ಎಡಪಕ್ಷದವ್ರ ಜೊತೆಯಲ್ಲಿ ಇದ್ರಿ, ಹಲವಾರು ನೌಕರಿಗೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಬಂದಿದ್ರಿ, ಹಲವಾರು ಕೈಗಾರಿಕೋದ್ಯಮಗಳು ನೀವು ಸ್ಥಾಪಿಸಿರುವಂಥ ನೀವು ಒಂದು ಉನ್ನತ ರಾಜಕೀಯ ಪಕ್ಷವಾಗಿ ಸಾರಿಗೆ ನೌಕರ ಬಗ್ಗೆ ತಾರತಮ್ಯ ಯಾಕೆ ಎಣಿಸ್ತಾ ಇದ್ದೀರಾ? ನಿಮ್ಗೆ ಯಾರೇ ಕೂಡ ಮಿಸ್ಗೈಡ್ ಮಾಡಿದ್ರು ಕೂಡ ಮುಂದೆ ಮುಖ್ಯಮಂತ್ರಿಗಳು ನೀವೇನಾದ್ರು ಈಗ 75 ವರ್ಷ ಮುಗಿದಿದೆ, ನೀವು ರಾಜಕೀಯವಾಗಿ ನಿವೃತ್ತಿ ಆದರೂ ಕೂಡ ತಾವು ಆರೋಗ್ಯವಾಗಿರಿ, ಹಿಂದುಳಿದ ಜನಕ್ಕೆ ಅನುಕೂಲ ಮಾಡಿ. ಆದರೆ ಮುಂದೆ ನಿಮ್ಮ ಮಗನ ಭವಿಷ್ಯ ಮುಂದೆ ಅನುಕೂಲ ಆಗ್ಬೇಕಾದ್ರೆ ಈ ಸಾರಿಗೆ ನೌಕರ 1,20,000 ಜೊತೆಲಿ 5 ಲಕ್ಷ ಕುಟುಂಬದ ಶಾಪ ನಿಮ್ಮ ಮಗನಿಗೆ ರಾಜಕೀಯ ಭವಿಷ್ಯ ಹಾಳಾಗದ ರೀತಿ ಅನ್ಯಾಯ ಆಗಬಾರ್ದು ಅಂತ ನಾವು ಕೇಳ್ಕೊಂಡು ಈಗೇನು ನಾವು ಮುಷ್ಕರ ಯಾಕೆ ಹಮ್ಮಿಕೊಂಡಿದ್ದೇವೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಇವತ್ತು ಆಹಾರ ಪದಾರ್ಥಗಳ ಗಗನಕ್ಕೆ ಏರ್ತಾ ಇದೆ. ಹಲವಾರು ಹಾಲು ಮತ್ತು ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಫೀಸ್ ಸದಾ ನಾವು ಕಟ್ಟಕ್ಕಾಗ್ತಾ ಇಲ್ಲ. ಎಷ್ಟು ನೋವಲ್ಲಿ ನಮ್ಮ ಕಣ್ಣೀರ್ಲಿಗೆ ಆಗ್ತಾ ಇದ್ದಾರೆ. ಹಲವಾರು ರೂಟ್ಗಳು ಬಾರ್ ರೂಟ್ ಅಂತ ಮಾಡಿದ್ದಾರೆ. ಕನಿಷ್ಠ 18 ಗಂಟೆ ದುಡಿಸ್ಕೊಳ್ತಾರೆ, ಅವ್ರು ಸರಿಯಾದ ಸವಲತ್ತುಗಳನ್ನು ಕೊಡಲ್ಲ, 2 ಗಂಟೆ OT ಕೊಡೋಕ್ಕೂ ಅಳ್ತಾರೆ. ದಬ್ಬಾಳಿಕೆ ಅತಿ ಮಿತಿ ಮೀರಿದೆ. ಅಧಿಕಾರಿ ವರ್ಗದವರು ಕೂಡ ಅಷ್ಟೇ. ಇವತ್ತು ಏನು ಸಾರಿಗೆ ನೌಕರ ಮೇಲೆ ದಬ್ಬಾಳಿಕೆ ಮಾಡ್ಬೇಕಂತ ಏನಾದ್ರು ಆಲೋಚನೆ ಮಾಡ್ತಾರಾ? ಅದನ್ನೆಲ್ಲ ಕೈ ಬಿಡಿ, ನಮ್ಮ ಜೊತೆ ಕೈ ಜೋಡಿಸಿ ಬಡುವಂಥ ಏನು ಹೋರಾಟದಲ್ಲಿ 5ನೇ ತಾರೀಕು ನಾವು ರಾಜ್ಯಾದ್ಯಂತ ಮುಷ್ಕರ ಹಮ್ಮಿಕೊಂಡಿದ್ದೆವು. ಇದು 6 ಲಕ್ಷ ಕನ್ನಡಿಗರ ಆಸ್ತಿ, ಅದಕ್ಕೆ ನಡೆಸ್ತಾ ಇರುವಂಥ ನೌಕರರು 6 ಕೋಟಿ ಅವ್ರು ನಡೆಸ್ತಂಥ ನೌಕರರ ಬದುಕಿಗೆ ಒಂದು ಶಕ್ತಿ ತುಂಬುವಂಥ ಯೋಜನೆ ನೀವು ಶಕ್ತಿ ಯೋಜನೆ ಕೊಟ್ಟಿದ್ರಿ. ಶಕ್ತಿ ಯೋಜನೆಯಲ್ಲಿ ಕೂಡ ಶಕ್ತಿ ಕೊಡುವಂಥ ಸಾರಿಗೆ ನೌಕರರಿಗೆ ಕೂಡ ನೀವು ಶಕ್ತಿ ಕೊಡಬೇಕಂತ ಕೇಳಿಕೊಂಡು, ಮುಂದಿನ 5ನೇ ತಾರೀಕಿಗೆ ಒಳಗಡೆ ನಮ್ಮ ಎಲ್ಲ ಬೇಡಿಕೆಗಳು ಈಡೇರಬೇಕು. ತಮಗೆ ಹಿಂದೆ ಇದ್ದಂಥ ಒಬ್ಬ ಅಧಿಕಾರಿಗಳು ಹಲವಾರು ರೀತಿಯಲ್ಲಿ ನಮಗೆ ಮೋಸ ಮಾಡಿದ್ದಾರೆ. ಸಾರಿಗೆ ನೌಕರ ಕತ್ತಲಲ್ಲಿ ಇಟ್ಟಿದ್ದಾರೆ. ಹಲವಾರು ರೀತಿ ಬರಬೇಕಾದಂಥ ಸರ್ಕಾರ ಮಟ್ಟದಲ್ಲಿ ಹಣಗಳನ್ನು ಪಡೆಯದೇನೆ ಅದನ್ನೆಲ್ಲ ಪೆಂಡಿಂಗ್ ಇಟ್ಟು, ಈ ನಮ್ಮ ಸಾರಿಗೆ ನೌಕರ ಕತ್ತಲಲ್ಲಿಟ್ಟು, ನಮ್ಮ ಜೊತೆ ಒಂದೇನು ಬಾಂಧವ್ಯದಲ್ಲಿ ಒಂದು ಏನೋ ನಾಟಕೀಯವಾಗಿ ನಡ್ಕೊಂಡು ನಮ್ಮ ಇಡೀ ಸಾರಿಗೆ ನೌಕರರಿಗೆ ಅನ್ಯಾಯ ಮಾಡಿರುವಂಥ ಹಿಂದೆ ಒಬ್ಬರು ಅಧಿಕಾರಿ ಕೂಡ ಕೈವಾಡಿದೆ ಅಂತ ಹೇಳ್ತಾ, ನಾನು ಇಡೀ ರಾಜ್ಯ ಸರ್ಕಾರಕ್ಕೆ ಅಪೀಲ್ ಮಾಡೋದಷ್ಟೇ, ನೀವೆಲ್ಲ MLA MPL ಆಗಬೇಕಾದ್ರೂ ಕೂಡ ಒಂದೊಂದು ಡಿಪೋಗಳಲ್ಲಿ ಕನಿಷ್ಠ 5ರಿಂದ 10,000, ಇದು 10,000 ಜನ ನೌಕರರಿದ್ದೆವು. ಅವ್ರ ಕುಟುಂಬದವರೆಲ್ಲ ಸೇರಿ ಒಂದು 25,000 ಆಗ್ತೇವೆ. ಒಂದು MLA ಸೋಲ್ಸು ಗೆಲ್ಲಿಸುವಂಥ ಶಕ್ತಿ ಈ ರಾಜ್ಯ ಸರ್ಕಾರ ಸಾರಿಗೆ ನೌಕರಿಗಿದೆ ಅಂತ ಹೇಳ್ತಾ, ಇದು ತೀವ್ರ ಎಚ್ಚರಿಕೆ ಮೈಸೂರು ವಿಭಾಗದಿಂದ ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳು ತೀವ್ರ ಎಚ್ಚರಿಕೆ ಕೊಡಲು ಬಯಸುತ್ತೇವೆ.
ಸಿಬ್ಬಂದಿ ನಾನು. ನಮ್ಮ ಸಾರಿಗೆ ಇಲಾಖೆಯಲ್ಲಿ ಯಾವುದೇ ಸಾರಿಗೆ ಇಲಾಖೆಗೆ ಬಂದಂಥ ನಮ್ಮ ಸಾರಿಗೆ ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೋದು, ಅವ್ರು ಯಾರು ನಮಗೆ ಇವತ್ತಿನವರೆಗೂ ಸಾರಿಗೆ ಸಂಸ್ಥೆಗೆ ಖುಷಿಯಿಂದ ನಮ್ಮ ಸಂಬಳನ ಜಾಸ್ತಿ ಮಾಡಿಲ್ಲ.
ತಗೋರ ಬನ್ನಿ ಮುಂದೆ.
ನಮ್ಮ ಮಕ್ಕಳು ಫೀಸ್ ಕಟ್ಟೋಕ್ಕಾಗಲ್ಲ ನಮಗೆ ಬರೋ ಸಂಬಳದಲ್ಲಿ. 4 ವರ್ಷಕ್ಕೊಂದ್ಸಲ ನಮ್ಮ ಸಂಬಳ ಜಾಸ್ತಿ ಮಾಡಬೇಕು. ಅದನ್ನು ಮಾಡೋಕ್ಕೆ ಅವರು ತಾರತಮ್ಯ ಮಾಡ್ತಾ ಇದ್ದಾರೆ. ಇದರಿಂದ ನಾವು ಕೇಳ್ಕೊಳ್ಳೋದೇನು ಅಂದರೆ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ನಮಗೆ ಮಾಡುವಂಥದ್ದನ್ನು 1-1-2020ರಿಂದ ಕೊಡಬೇಕಂತಂತ 38 ತಿಂಗಳ ಅರಿಯರ್ಸು 1-1-2024ನೇ ಇಸ್ವಿಯಿಂದ ಕೊಡಬೇಕಾಗಿರುವಂಥ, 20ರಿಂದ ಕೊಡಬೇಕಾಗಿರುವಂಥ ವೇತನ ಪರಿಷ್ಕರಣೆಯನ್ನು ನಮಗೆ ದಯಮಾಡಿ ಮಾಡಿಕೊಡ್ಬೇಕು ಅಂತ ನಾನು ಅವ್ರ ಹತ್ರ ಕಳಕಳಿಯಾಗಿ ಕೇಳ್ಕೊತೀನಿ.
Nandini, BharathNewstv, Mysuru.